ಎಳ್ಕೊ ಬಾ ನಾವು ನಮ್ಮ ಜಾವಣ್ಣ ಎಳ್ಕೊಂಡು ಹೋಗೋಣ, ಸ್ವಲ್ಪ ಮುಂದೆ ಹೋಗೋಣ, ಹೋಯ್ತವೆ.
ಒಂಟಿ ಕಟ್ಸದಲ್ಲ ಆ ಕಡೆ, ಅದ್ ಎಳ್ಕೊ ಬಾದ ಸಣ್ಣ.
ಕರುಗಳು ಯಾವೂರಣ್ಣ ಇವು?
ದೊಡ್ಡಳ್ಳಿ.
ದೊಡ್ಡಳ್ಳಿ ಅವು.
ಹಾಂ, ಐವತ್ತೆರಡು.
ಎಷ್ಟು ಹೇಳ್ತೀರಾ? ಹಾಂ, ಚೆನ್ನಾಗಿ ಕೂಡ್ಕೊಂಡಿದ್ದಾವೆ ಕೂಡ ಕೂಟ.
ಹಾಂ ಹಾಂ
ಮೈ ತೊಳೆಯಕ್ಕೆಲ್ಲ ಭಾಳ ಚೆನ್ನಾಗಿದೆ ನಿಮ್ಗೆ ಇಲ್ಲಿ.
ಹ್ಞೂ, ಚೆನ್ನಾಗದೆ.
ಹಾಂ, ಹೇಮಗಿರಿನಲ್ಲಿ, ಹೇಮಗಿರಿ ಮತ್ತು ಇದರಲ್ಲೂ ಅಷ್ಟೇ, ಮುಡುಕ್ತೋರೆಂದ್ರೂ ಅಷ್ಟೇ ಭಾಳ ಚೆನ್ನಾಗಿರ್ತವೆ.
ಹಾಂ
ಹಂಗೇರು ಹಂಗೇರು. ಏನು ವಾಯು ಅಗ್ನಿ ಅಂತ ಇಟ್ಟಿದ್ದೀರಾ ಹೆಸರು? ಚೆನ್ನಾಗಿದೆ ಹೆಸರು. ನಿಮ್ಮ ಹೆಸರು ಹೇಳಿ, ಊರು? ಕೌಶಿಕ್. ಕೌಶಿಕ್ ಅವರೇ, ಊರು?
ಸೋಮನಾಥ್ಪುರ.
ಸೋಮನಾಥ್ಪುರ ಅವರಾ? ಚೆನ್ನಾಗಿದ್ದಾವೆ. ಎಷ್ಟಲ್ಲೂ?
ಕಡೆ.
ಕಡೆಯಲ್ಲೂ. ಹಾಂ, ವ್ಯಾಪಾರ ಏನು ಹೇಳ್ತೀರಾ?
ಒಂದು ಐವತ್ತು.
ಒಂದು ಐವತ್ತು. ಹಾಂ ಹಾಂ. ಎಲ್ಲ ಮೈ ತೊಳೆದು ಆಯಿತಾ? ಈಗ ಹೋಗ್ತಾ ಇದ್ದೀರಾ? ಹಾಂ, ನಡೀರಿ.
ಒಳಗೆ ಹೋಗ್ಬೇಡಕ್ಕನ, ಏ ಒಳಗೆ ಹೋಯ್ತಾನಲ್ಲ. ಅದೇ
ಜಾಸ್ತಿ ಆಳ ಇದೆಯಲ್ಲ ಇದು?
ಹ್ಞೂ,
ಹಾಂ, ಮೊಸಳೆ ಮೊಸಳೆ ಗಿಸಳೆ ಏನಿಲ್ವಾ?
ಮಸಳೆ ಇಲ್ಲ, ಮಸಳೆ ಇದ್ರೆ ನುಂಗಾಕವ.
ಹಾಂ ಹಾಂ, ಅದೇ ಅದೇ.
ತಾಡ ಕೊಡಿ.
ಯಾವೂರಪ್ಪ ಇದು?
ಅಣ್ಣ ಮೆಳ್ಳಳ್ಳಿ.
ಹಾಂ ಹಾಂ ಹಾಂ.
ಅಣ್ಣ
ಹಸು ಅಲ್ವಾ? ಓರಿನಾ? ಹಾಂ, ಈಜು ಬಿಡ್ತಾ ಇದ್ದೀವಿ ಬಿಡು, ನೀನು ಹುಷಾರು.
ಬಲೆ ಬಲೆ ಗಿಡಿಗೆ ಬಲೆ ಗಿಡಿಗೆ ಬಲೆ ಕರೆಕ್ಟಾಗಿ ನಿಂತದ ಬಲೆ.
ಬೈಲ್ ನಿಂತ್ಕೊ, ನಾನು ಆ ಕಡೆ.
ಬೈಕ್ ಕಡೆ ಇಡ್ಬೇಕು.
ಹಗ್ಗ ಬಿಡ್ಬೇಡಿ ಒಟ್ಟಿಗೆ ಎಲ್ಲರನ್ನಾಗಿಲಿ ಹಗ್ಗ ಬಿಡ್ಬೇಡಿ ದನವ. ಹಗ್ಗ ಬಿಟ್ಬಿಡು, ಕೈ ಸಿಕ್ಕದಿಲ್ಲ ದನ. ಹುಡುಗ ಸೋಪ್ ಹಾಕ್ತಾರ ಅವರು.
ಆಗೋಯ್ತಾ ಇದು? ಯಾವ ಊರವ ನೀವು?
ದೊಡ್ಡಳ್ಳಿ.
ದೊಡ್ಡಹಳ್ಳಿಯವರು.